Hi everyone, ಮಳೆಯಲ್ಲಿ ಪಕೋಡ ಜೊತೆಯಲ್ಲಿ ಏನಪ್ಪಾ ಇದನ್ನ ಹೇಳ್ತಾ ಇದ್ದೀನಿ ಅಂತ, ಹೌದು, ಮಲ್ನಾಡ್ ಸ್ಪೆಷಲ್ ಪಕೋಡ ಜೊತೆ ಬಂದಿದ್ದೀನಿ. ಅದು ಕಳಲೆ ಪಕೋಡ. ಕಳಲೆ ನಾನು ಮೂರ್ ದಿನ ನೀರಲ್ಲಿ ನೆನೆಸಿಟ್ಕೊಂಡು ಎವ್ರಿ ಡೇ ನೀರ್ ಚೇಂಜ್ ಮಾಡ್ತಾ ಇರ್ತೀನಿ. ನೋಡಿ, ಇವಾಗ ಅದನ್ನ ಬೇಯಿಸ್ಕೊಂತಾ ಇದೀನಿ. ನೀರು, ಉಪ್ಪು ಸ್ವಲ್ಪ ಕಳಲೆ ಎಲ್ಲ ಇಟ್ಕೊಳ್ಳೋದಕ್ಕೆ ಒಂದ್ ಹತ್ತು ನಿಮಿಷ ಆಗೋಷ್ಟು ಬೇಯಿಸಿ ಎತ್ತಿಟ್ಕೊಂತಾ ಇದೀನಿ. ಒಂದು ನಾನು ಬೌಲ್ ಆಗುವಷ್ಟು ತಗೊಂಡಿದ್ದೀನಿ. ನೋಡಿ, ಬೇಯಿಸಿಟ್ಕೊಂಡಿರುವಂತ ಒಂದು ಬೌಲ್ ಕಳಲೆನ ಹಾಕೊಂತಾ ಇದೀನಿ ಒಂದು ಬೌಲ್ಗೆ. ಹಾಗೆ ಕಟ್ ಮಾಡಿ ಇಟ್ಕೊಂಡಂತ ಒಂದು ಈರುಳ್ಳಿನ ಹಾಕೊಂತಾ ಇದೀನಿ. ಒಂದ್ ಅರ್ಧ ಇಂಚಿನಷ್ಟು ಶುಂಠಿ ಜಜ್ಜಿಟ್ಕೊಂಡು ಹಾಕೊಂತಾ ಇದೀನಿ. ಒಂದ್ ಎರಡ್ ಮೂರು ಆಗೋ ಬೆಳ್ಳುಳ್ಳಿ ಆಗೋಷ್ಟು ಜಜ್ಜಿಟ್ಕೊಂಡು ಹಾಕೊಂತಾ ಇದೀನಿ. ಹಾಗೆ ಒಂದ್ ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡು ಅಂತ ಹಾಕೊಂತಾ ಇದೀನಿ. ಒಂದ್ ಹಿಡಿ ಆಗೋಷ್ಟು ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಮುಕ್ಕಾಲ್ ಬೌಲಿನಷ್ಟು ಕಡಲೆ ಹಿಟ್ಟನ್ನ ಹಾಕೊಂತಾ ಇದೀನಿ. ಹಾಗೆ ನಾನು ಉಪ್ಪಿಟ್ಟು ರವಾ ತಗೊಂಡಿದ್ದೀನಿ, ಮೀಡಿಯಂ ರವಾ. ಇದನ್ನು ಕೂಡ ಒಂದು ಅರ್ಧ ಬೌಲ್ ಅಷ್ಟು ತಗೊಂಡಿದ್ದೀನಿ ಚಿಕ್ಕ ಬೌಲಲ್ಲಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂತಾ ಇದೀನಿ. ಒಂದು ದೊಡ್ಡ ಸ್ಪೂನಲ್ಲಿ ಅಚ್ಕಾರದ ಪುಡಿನ ಹಾಕೊಂತಾ ಇದೀನಿ. ಚಿಟಿಗಿ ಸೋಡಾನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತೀನಿ. ಆಮೇಲೆ ಅಕ್ಕಿ ಹಿಟ್ಟು ನಿಮ್ಗೆ ಆಪ್ಷನಲ್ಲು, ರವೆ ಹಾಕೊಂಡ್ ಅಕ್ಕಿ ಹಿಟ್ಟು ಹಾಕ್ಲೇಬೇಕು ಅಂತೇನಿಲ್ಲ, ಬಟ್ ನಾನ್ ಹಾಕೊಂತಾ ಇದೀನಿ ಚೆನ್ನಾಗಾಗುತ್ತೆ ಅಂತ. ನೋಡಿ, ಈ ತರ ಹಾಕೊಂಡು ಅಕ್ಕಿ ಹಿಟ್ಟನ್ನ ಒಂದ್ ದೊಡ್ಡ ಸ್ಪೂನಲ್ಲಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೀರ್ ಹಾಕೊಂಡು ತೆಳುವಾಗಿ ಕಲ್ಸ್ಕೋಬಾರ್ದು. ಸ್ವಲ್ಪ ಪಕೋಡಕ್ ನಾವ್ ಹೇಗ್ ಕಲ್ಸ್ಕೋತೀವೋ ಆ ತರ ತೆಳುವಾಗಿ ಕಲ್ಸ್ಕೊಂಡ್ರೆ ಎಣ್ಣೆ ಹಿಡಿಯುತ್ತೆ ಅಂತಾರೆ, ಅದಕ್ಕೇನೆ. ನೋಡಿ, ಆ ಚೆನ್ನಾಗಾಗಿದೆ ಇವಾಗ ಕಲ್ಸಿ ಆಗಿದೆ. ನೋಡಿ, ಇವಾಗ ಒಂದ್ ಪ್ಯಾನ್ ನ ಇಟ್ಕೊಂಡು ಆ ಪ್ಯಾನ್ಗೆ ಎಣ್ಣೆ ಹಾಕೊಂತಾ ಇದೀನಿ. ಆ ಎಣ್ಣೆ ಕಾದ ನಂತರ ನಾನು ಮೀಡಿಯಂ ಫ್ಲೇಮ್ ಅಲ್ಲೇ ಮಾಡ್ತಾ ಇರೋದು. ನೋಡಿ, ಈ ಪಕೋಡನ ಬಿಟ್ಕೊಂತ ಹೋಗ್ತಾ ಇದೀನಿ. ಇದು ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು ಮೀಡಿಯಂ ಫ್ಲೇಮ್ ಅಲ್ಲಿ. ಅದು ಇಲ್ಲ ಅಂದ್ರೆ ಗರ್ಗರಿಯಾಗಿ ಬರಲ್ಲ, ಹಿಟ್ಟಿಟ್ಟಾಗಿರುತ್ತೆ. ಅದಕ್ಕೇನೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬಾನೇ ಟೇಸ್ಟಿ ಆಗಿರುತ್ತೆ. ಈ ಮಳೆ ಬರ್ತಾ ಇರ್ಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ರೆಡಿ ಆಗಿದೆ ಈ ಪಕೋಡ. ತುಂಬಾ ಟೇಸ್ಟಿ ಆಗಿರುವಂತ ಪಕೋಡ ನಮ್ಮ ಮಲ್ನಾಡ್ ಸ್ಟೈಲ್ ಅಲ್ಲಿ. ನೋಡಿ, ಇದ್ರ ಜೊತೆ ಒಂದ್ ಒಳ್ಳೆ ಕಾಫಿ ಇದ್ರೆ ಅಂತೂ ಸೂಪರ್ ಆಗಿರುತ್ತಲ್ವಾ. ನೋಡಿ, ಹೆಂಗೆ ಕರುಮ್ ಕುರುಮ್ ಸೌಂಡ್ ಹೆಂಗ್ ಬರ್ತಾ ಇದೆ ಅಂತ. ಇಲ್ಲಿಗೆ ನಾನು ಮುಗಿಸ್ತಾ ಇದೀನಿ ಈ ವಿಡಿಯೋನ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.